Hi guys, welcome back to my YouTube channel. Good morning all. ನಾನು ಎದ್ದೊಳಷ್ಟಕ್ಕೆ ಆಲ್ರೆಡಿ 9 ಓ ಕ್ಲಾಕ್ ಆಗಿತ್ತು. ಎದ್ದು ಬೆಡ್ಶೀಟ್ ಎಲ್ಲ ಮಡ್ಚಿಕ್ಕಿ ಹಂಗೆ ಫ್ರೆಶ್ ಅಪ್ ಆಗಿ, ಸೊ ನೆಕ್ಸ್ಟ್ ನಾನು ಡ್ಯಾಡಿಗೆ ಟಿಫನ್ಗೆ ಅಂತ ಅಂಗಡೀಲಿ ಕೂತ್ಕೊಂಡು ಡ್ಯಾಡಿ ಟಿಫನ್ ಕಳಿಸಿದೆ. ಟಿಫನ್ ಪೂರಿ ಮತ್ತು ಕ್ಯಾಪ್ಸಿಕಮ್ ಕರಿ ಮಾಡಿದರು ಅಮ್ಮ. ನಂಗೆ ತುಂಬ ಇಷ್ಟ ಅಂತ ಮಾಡಿದರು. ಸೊ ಇದಾಗ್ತಂಗೆ ಸ್ನಾನ ಮಾಡ್ಕೊಂಡು ಮನೆ ದೇವ್ರಿಗೆ ಹೋಗಬೇಕು ಅಂತ ರೆಡಿಯಾಗಿ ಸ್ನಾನ ಎಲ್ಲ ಮುಗಿಸ್ಕೊಂಡು ಮನೆ ದೇವ್ರಿಗೆ ಹೊರಡಬೇಕು ಅಂತ ಬೆಳಗ್ಗೆ ಅಮ್ಮ ಹೇಳಿದರು. ಸೊ ಅದೆಲ್ಲ ಸ್ನಾನ ಎಲ್ಲ ಮುಗಿಸ್ಕೊಂಡು ಎಲ್ಲ ಕೆಲಸ ಮಾಡಿಕೊಂಡು, ಸೊ ದೇವಸ್ಥಾನಕ್ಕೆ ಹೋಗೋಕ್ಕೆ ಅಂತ ರೆಡಿ ಆದ್ವಿ ಇಬ್ಬರು. ನಮ್ಮ ಮನೆ ದೇವ್ರು ಬಂದು ಒಂದು ದಿಬ್ಗಿರೇಶ್ವರ ಸ್ವಾಮಿ, ಇನ್ನೊಂದು ಸುನ್ಘಟ್ಟದಲ್ಲಿ ವೀರಭದ್ರ ಸ್ವಾಮಿ ಅಂತ. ಸುನ್ಘಟ್ಟದಲ್ಲಿ ಇಲ್ಲಿ ಬಾಶೆಟ್ಟಹಳ್ಳಿ ಹತ್ರ ಸುನ್ಘಟ್ಟ ಅಂತ ಇದೆ, ಅಲ್ಲಿ ವೀರಭದ್ರ ಸ್ವಾಮಿ ಇದೆ, ಅದು ನಮ್ಮ ಮನೆ ದೇವರು. ಸೊ ಅಲ್ಲಿ ಹೊರಡೋಣ ಅಂತ ಇಬ್ಬರು ಗಾಡಿಯಲ್ಲೇ ಹೊರಟ್ವಿ. ಹಂಗೆ ದೇವ್ರ ದರ್ಶನ ಕೂಡ ಚೆನ್ನಾಗಾಯಿತು ವೀರಭದ್ರ ಸ್ವಾಮಿ ದೇವ್ರದ್ದು. ದೇವ್ರಿಗೆ ಪೂಜೆ ಎಲ್ಲ ಮುಗಿಸ್ಕೊಂಡು ಆಮೇಲಕ್ಕೆ ಮನೆಗೆ ಹಂಗೆ ವಾಪಸ್ ಬಂದ್ವಿ. ಸೊ ಮನೆಗೆ ಬಂದಮೇಲೆ ಅಮ್ಮ ಅಡುಗೆಗೆ ಮುದ್ದೆ ಮತ್ತು ಅನ್ನ, ಹೆಸ್ರು ಕಾಳು ಹಾಕಿ ಸಾಂಬಾರು ಮಾಡಿ ಅದ್ರ ಜೊತೆ ನಂಚ್ಕೊಳಕ್ಕೆ ಬೋಟಿ ಮಾಡಿದರು. ಈವ್ನಿಂಗ್ ನಮ್ಮ ಮನೆ ಹತ್ರ ಕರ್ಗದವ್ರು ಬಂದಿದ್ದರು ಮಡ್ಲಕ್ಕಿ ಕಟ್ಸ್ಕೊಂಡು ಹೋಗೋಕ್ಕೆ. ಅವ್ರವರು ಕ್ಯಾಸ್ಟ್ ಮನೆ ಹತ್ರ, ಕ್ಷತ್ರಿಯಾಸ್ ಅವ್ರ ಮನೆ ಹತ್ರ ಬಂದಿದ್ದರು. ಸೊ ತುಂಬ ಚೆನ್ನಾಗಿತ್ತು. ಆ್ಯಂಡ್ ನಾವು ಕೂಡ ನೈಟ್ ಕರ್ಗದ ಡೆಕೋರೇಷನ್ಸ್ ಎಲ್ಲ ನೋಡ್ಕೊಂಬರೋಣ ಅಂತ ಸುಮ್ಮನೆ ಹಂಗೆ ವಾಕ್ ಹೋದ್ವಿ ನಾನು, ಮಮ್ಮಿ. ಸೊ ತುಂಬ ಸೂಪರಾಗಿ ಮಾಡಿದರು ಡೆಕೋರೇಷನ್ಸು. ಕರ್ಗ ಅಂದರೆ ನಿಮ್ಗೆಲ್ಲರಿಗೂ ಗೊತ್ತಲ್ವ, ಫುಲ್ ಗ್ರ್ಯಾಂಡಾಗಿರುತ್ತೆ. ಅವ್ರದ್ದು ಪ್ರೌಡ್ ಮೂಮೆಂಟ್ಸ್ ಅದು ಒಂದು ಅವ್ರ ಕ್ಯಾಸ್ಟ್ ಅವ್ರಿಗೆ, ಕ್ಷತ್ರಿಯಾಸ್ ಕ್ಯಾಸ್ಟ್ ಅವ್ರಿಗೆ. ಆ್ಯಂಡ್ ಆರತಿ ಅಂತ ಕೂಡ ಗೊತ್ತಿತ್ತು ನಮಗೆ. ಸೊ ಆರತಿ ಎಲ್ಲ ನೋಡಿಕೊಂಡು ಹಂಗೆ ದರ್ಶನ ಮಾಡ್ಕೊಂಡ್ವಿ ದ್ರೌಪದಮ್ಮ ದೇವಿ. ನೋಡಿ, ಇಲ್ಲಿ ಪೋತುಲ್ ರಾಜ್ ದೇವ್ರನ್ನ ತಗೊಂಡು ಬರ್ತಾ ಇದ್ದಾರೆ. ಪೋತುಲ್ ರಾಜ್ ತಗೊಂಡು ಬಂದಮೇಲೆ ಎಲ್ಲರೂ ಮೆರವಣಿಗೆ ಅಂತ ಹೊರಟ್ರು. ಸೊ ನಾವು ಕೂಡ ಸ್ವಲ್ಪ ದೂರ ಹಂಗೆ ಅವರಿಂದ ಹೊರಟ್ವಿ. ತುಂಬ ಚೆನ್ನಾಗಿತ್ತು. ನಾನು ಫಸ್ಟ್ ಟೈಮ್ ಆರತಿ ಹಿಂದೆ ಹೋಗಿದ್ದು ನಮ್ಮೂರಲ್ಲಿ. ತುಂಬ ಚೆನ್ನಾಗಿತ್ತು, ಒಂಥರ ಬ್ಲೆಸ್ಡ್ ಫೀಲಿಂಗ್ ಚೆನ್ನಾಗಿತ್ತು ನನಗಂತೂ. ಸೊ ಮೆರವಣಿಗೆ ನಮ್ಮೂರಲ್ಲಿ ನೈಟ್ ನಡೆಯುತ್ತೆ ಅಂತ ನೆನ್ನೆನೇ ನನಗೂ ಗೊತ್ತಾಗಿದ್ದು. ಸೊ ಅಲ್ಲಿ ಹಂಗೆ ಹೋಗ್ತಾ ಸೌಂದರ್ಯ ಮಹಲ್ ಟ್ಯಾಕೀಸ್ ಆಪೋಸಿಟ್ ಫೇಮಸ್ ಬಜ್ಜಿ ಅಂಗಡಿ ಇದೆ. ತುಂಬ ವರ್ಷದಿಂದ ಅಲ್ಲಿ ತಿಂದ್ಕೊಂಡು ಮನೆಗೆ ಬಂದ್ವಿ. So it's time to bed. ಈ ವಿಡಿಯೋ ನಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನನ್ನ ಚಾನಲ್ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಯೋ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ. ಸೊ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋಲ್ಲಿ ಸಿಗ್ತೀನಿ. ಬಾಯ್.